ನಮಸ್ತೆ ಸ್ನೇಹಿತರೆ, ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಸ್ನೇಹಿತರೆ, ಸುಗ್ಗಿ ಹಬ್ಬ ಸಂಕ್ರಾಂತಿಯ ಪ್ರಯುಕ್ತ ನಮ್ಮ ಮನೆಯಲ್ಲಿ ನನ್ನ ತಾಯಿ ಮಾಡಿದ ಸಕ್ಕರೆ ಹಚ್ಚಿನ ರೆಸಿಪಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತೇಳಿದರೆ ಸಬ್ಸ್ಕ್ರೈಬ್ ಬಟನ್ನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಈ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸುಗ್ಗಿ ಹಬ್ಬ ಸಂಕ್ರಾಂತಿ ಅಂದರೆ ನೆನಪಾಗೋದು ಸಿಹಿ ಪೊಂಗಲ್, ಖಾರ ಪೊಂಗಲ್, ಎಳ್ಳು ಬೆಲ್ಲ ಮತ್ತು ಸಕ್ಕರೆ ಅಚ್ಚು. ಸಿಹಿಯಾದ, ರುಚಿಯಾದ ಮತ್ತು ಬಾಯಲ್ಲಿಟ್ಟರೆ ಕರಗುವಂತಹ ಸಕ್ಕರೆ ಅಚ್ಚನ್ನು ಮಾಡುವ ವಿಧಾನ ಇಲ್ಲಿದೆ ನೋಡಿ ಸ್ನೇಹಿತರೆ. ಒಂದು ಕೆಜಿ ಸಕ್ಕರೆಗೆ ಸಕ್ಕರೆ ಅಚ್ಚನ್ನ ಮಾಡ್ತಾ ಇರೋದು ಇಲ್ಲಿ. ಒಂದು ಕೆಜಿ ಸಕ್ಕರೆನ ಒಂದು ಪಾತ್ರೆಗೆ ಹಾಕಿ ನೀರಲ್ಲಿ ಸ್ವಲ್ಪ ಹೊತ್ತು ಕರಗೋದಕ್ಕೆ ಬಿಡಬೇಕು. ಇಲ್ಲಿ ತೋರಿಸ್ತಾ ಇರುವಂತಹ ಮೆಷರ್ಮೆಂಟಲ್ಲಿ ಒಂದು ಲೋಟ ಹಾಲು ಮತ್ತು ಒಂದು ಲೋಟ ಮೊಸರನ್ನ ತಗೋಬೇಕು. ಒಂದು ಕೆ ಜಿ ಸಕ್ಕರೆನ ಪಾತ್ರೆನಲ್ಲಿ ಕರಗೋದಕ್ಕೆ ಬಿಟ್ಟಿದ್ವಲ್ಲ ನೀರು ಜೊತೆಗೆ, ಆ ಒಂದು ಸಕ್ಕರೆ ಈ ಹದಕ್ಕೆ ಕರಗಿದ ಮೇಲೆ ಈ ಪಾತ್ರೆಯನ್ನ ತಗೊಂಡೋಗಿ ಗ್ಯಾಸ್ ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಇಡಿ. ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿರುವಂತಹ ಸಕ್ಕರೆ ನೀರನ್ನ ಕೈ ಆಡ್ತಾ ಇರಿ. ಅದು ಕುದಿಯೋದಕ್ಕೆ ಶುರು ಆದಾಗ ಒಂದು ಲೋಟ ಹಾಲು ತಗೊಂಡಿದ್ವಲ್ಲ, ಆ ಒಂದು ಲೋಟ ಪೂರ್ತಿ ಹಾಲನ್ನು ಈ ಒಂದು ಸಕ್ಕರೆ ನೀರ್ ಜೊತೆಗೆ ಬೆರೆಸ್ಬೇಕು. ಈ ಸಕ್ಕರೆ ನೀರಿಗೆ ಹಾಲನ್ನ ಯಾಕೆ ಮಿಕ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಸಕ್ಕರೆನಲ್ಲಿರುವಂತಹ ಗಲೀಜನ್ನೆಲ್ಲ ಅದು ತೆಗೆಯುತ್ತೆ, ಸಕ್ಕರೆಯ ನೀರನ್ನು ಅದು ಶುದ್ಧೀಕರಿಸುತ್ತೆ ಮತ್ತು ಸಕ್ಕರೆ ನೀರಲ್ಲಿರುವಂತಹ ಗಡಸುತನವನ್ನ ಕಡಿಮೆ ಮಾಡಿ ಅದಕ್ಕೆ ಸಾಫ್ಟ್ನೆಸ್ನ ಕೊಡುತ್ತೆ. ಜೊತೆಗೆ ಸಕ್ಕರೆ ಅಚ್ಚು ಬಿಳಿ ಬಣ್ಣ ಬರೋದಕ್ಕೆ ಕೂಡ ಇದು ಕಾರಣ ಆಗುತ್ತೆ. ಸಕ್ಕರೆ ನೀರಿಗೆ ಹಾಲನ್ನ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕೈ ಆಡ್ತಿದ್ದಾಗೇನೆ ಅದು ಕುದಿಯೋದಕ್ಕೆ ಶುರುವಾಗಿ ಮೇಲ್ಗಡೆ ಈ ರೀತಿ ಕೆನೆ ಥರ ಕಟ್ಟುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ ಸ್ನೇಹಿತರೆ, ಸಕ್ಕರೆ ನೀರಿಗೆ ನಾವು ಒಂದು ಲೋಟ ಹಾಲನ್ನ ಮಿಕ್ಸ್ ಮಾಡಿದ್ವಿ. ಆ ಒಂದು ಹಾಲು ಸಕ್ಕರೆನಲ್ಲಿರುವಂತಹ ಗಲೀಜಂಶನೆಲ್ಲ ತೆಗೆದು ಕುದ್ದು ಈ ರೀತಿ ಕೆನೆ ಕಟ್ಟಿದೆ. ಮತ್ತೊಂದು ಖಾಲಿ ಪಾತ್ರೆಯನ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಅದ್ರ ಮೇಲೆ ಬಿಳಿ ಬಣ್ಣದ ಕಾಟನ್ ಬಟ್ಟೆನ ಹಾಕಿ ಈ ಕುದ್ದಿರುವಂತಹ ಸಕ್ಕರೆ ನೀರನ್ನ ತೆಗೆದು ಆ ಪಾತ್ರೆಗೆ ವರ್ಗಾಯಿಸ್ಕೋಬೇಕು. ಇದು ಮೊದಲನೇ ಹಂತದ ಶುದ್ಧೀಕರಣ ಪ್ರಕ್ರಿಯೆ. ಸಕ್ಕರೆ ಅಚ್ಚು ಮಾಡುವಾಗ ಮೊದಲನೇ ಹಂತ ಇದು. ಅದನ್ನ ಸಕ್ಕರೆ ನೀರನ್ನ ಅಥವಾ ಸಕ್ಕರೆಯನ್ನ ಶುದ್ಧೀಕರಿಸ್ತಾ ಇರೋದು. ನಿಧಾನಕ್ಕೆ ಸಕ್ಕರೆ ನೀರೆಲ್ಲ ಮತ್ತೊಂದು ಪಾತ್ರೆಗೆ ಇಳಿಯುತ್ತೆ. ಈ ಕೆನೆ ಮಾತ್ರ ಬಟ್ಟೆ ಮೇಲೆ ನಿಲ್ಲುತ್ತೆ. ಅದನ್ನು ಕೂಡ ನೀವು ಸೌಟಿನ ಸಹಾಯದಿಂದ ಪ್ರೆಸ್ ಮಾಡಿದ್ರೆ ಅದರಲ್ಲಿರುವಂಥ ಸಕ್ಕರೆ ನೀರು ಅಷ್ಟೂ ಪಾತ್ರೆಗೆ ಬರುತ್ತೆ. ಈ ರೀತಿ ಶುದ್ಧೀಕರಿಸಿದಂತಹ ಸಕ್ಕರೆಯ ನೀರನ್ನು ನಾವು ಗ್ಯಾಸ್ ಸ್ಟವ್ ಆನ್ ಮಾಡಿ ಇಟ್ಟಿರುವಂತಹ ಪಾತ್ರೆಗೆ ವರ್ಗಾಯಿಸ್ಕೊತಾ ಇದ್ದೀವಿ. ಸಕ್ಕರೆ ನೀರು ಸ್ವಲ್ಪ ಕುದಿ ಬಂದ ಮೇಲೆ ಒಂದು ಲೋಟ ಮೊಸರಿತ್ತಲ್ಲ, ಆ ಮೊಸರನ್ನ ಈ ಸಕ್ಕರೆ ನೀರಿಗೆ ಬೆರೆಸ್ಬೇಕು. ಸಕ್ಕರೆ ನೀರಿಗೆ ಮೊಸರನ್ನ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಕೈಯಾಡಿ ಅದನ್ನ ಕುದಿಯೋದಕ್ಕೆ ಬಿಡಬೇಕು. ಅದು ಕೆನೆ ಕಟ್ಟೋ ತನಕ ಕುದಿಸ್ಬೇಕು ಚೆನ್ನಾಗಿ. ಚೆನ್ನಾಗಿ ಕುದ್ದು ಈ ರೀತಿ ಹದ ಬಂದಿರೋ ಸಕ್ಕರೆ ನೀರನ್ನ ನಾವು ಮತ್ತೊಂದು ಪಾತ್ರೆ ಮೇಲೆ ಕಾಟನ್ ಬಟ್ಟೆ ಹಾಕಿಟ್ಟಿದೀವಲ್ಲ, ಆ ಪಾತ್ರೆಗೆ ವರ್ಗಾಯಿಸ್ಕೋಬೇಕು. ಈಗ ಸಕ್ಕರೆ ಅಚ್ಚು ಮಾಡೋದಕ್ಕೆ ಸಕ್ಕರೆ ನೀರನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ವಿ. ಮೊದಲು ನಾವು ಸಕ್ಕರೆ ನೀರಿದ್ದಂತಹ ಪಾತ್ರೆಯನ್ನು ಗ್ಯಾಸ್ ಸ್ಟವ್ ಆನ್ ಮಾಡಿ ಸಕ್ಕರೆ ಕರಗೋದಕ್ಕೆ ಅಂತ ಇಟ್ವಿ. ಸಕ್ಕರೆ ಎಲ್ಲ ಕರಗಿ ನೀರು ಕುದೀತಾ ಇರುವ ಹಂತದಲ್ಲಿ ಒಂದು ಲೋಟ ಹಾಲನ್ನು ಅದಕ್ಕೆ ಮಿಕ್ಸ್ ಮಾಡಿದ್ವಿ. ಹಾಲು ಚೆನ್ನಾಗಿ ಕುದ್ದು ಕೆನೆ ಕಟ್ಟಿದ ಮೇಲೆ ಆ ಸಕ್ಕರೆ ನೀರನ್ನು ನಾವು ಶೋಧಿಸ್ಕೊಂಡ್ವಿ. ಶೋಧಿಸ್ಕೊಂಡಂತಹ ಸಕ್ಕರೆ ನೀರನ್ನು ಮತ್ತೊಮ್ಮೆ ಕುದಿಯೋದಕ್ಕೆ ಇಟ್ವಿ. ಅದು ಕುದೀತಾ ಇರುವಂತಹ ಹಂತದಲ್ಲಿ ಒಂದು ಲೋಟ ಮೊಸರನ್ನ ಮಿಕ್ಸ್ ಮಾಡಿ ಆ ಮೊಸರು ಚೆನ್ನಾಗಿ ಕುದ್ದು ಕೆನೆ ಕಟ್ಟಿದ ಮೇಲೆ ಮತ್ತೊಮ್ಮೆ ಆ ಸಕ್ಕರೆ ನೀರನ್ನು ನಾವು ಶೋಧಿಸ್ಕೊಂಡ್ವಿ. ಎರಡು ಹಂತದ ಶುದ್ಧೀಕರಣ ಪ್ರಕ್ರಿಯೆಯ ನಂತರ ಹೊರಬಂದಿರೋ ಫಲಿತಾಂಶ ನೋಡಿ ಸ್ನೇಹಿತರೆ. ಸಕ್ಕರೆ ನೀರಿಗೆ ಹಾಲು ಮಿಕ್ಸ್ ಮಾಡಿದ್ಮೇಲೆ ಬಂದಿರೋ ಈ ವೇಸ್ಟ್ ತಿನ್ನಕ್ಕಾಗೋದಿಲ್ಲ ಅಂದ್ರೆ ಎಸೆದು ಬಿಡಿ. ಮೊಸರು ಹಾಕಿದ್ಮೇಲೆ ಬಂದಿದೆಯಲ್ಲ ಈ ಕೋವಾ ಥರ, ಇದು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ. ನೋಡ್ತಾ ಇದ್ದೀರಾ ಅಲ್ವಾ ಸ್ನೇಹಿತರೆ, ಸಕ್ಕರೆ ನೀರು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಆ ಬಣ್ಣ ನೋಡಿ. ಇದೇ ಕಾರಣಕ್ಕೆ ನಾವು ಸಕ್ಕರೆ ನೀರನ್ನ ಒಂದ್ ಸತಿ ಹಾಲಲ್ಲಿ ಮತ್ತೊಂದು ಸತಿ ಮೊಸರಲ್ಲಿ ಶೋಧಿಸ್ಕೋಬೇಕು. ಸಕ್ಕರೆ ಅಚ್ಚಿನ ಮಣೆನ ನೀಟಾಗಿ ನೀರಲ್ಲಿ ತೊಳೆದು ಒಂದು ಸ್ವಲ್ಪ ಕೂಡ ನೀರಿಲ್ಲದ ರೀತಿನಲ್ಲಿ ಬರಿದಾದ ಕಾಟನ್ ಬಟ್ಟೆನಲ್ಲಿ ಆ ಸಕ್ಕರೆ ಅಚ್ಚಿನ ಮಣೆನ ಒರೆಸ್ಬೇಕು. ಮತ್ತೊಂದು ಕಡೆ ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟು ಈ ರೆಡಿ ಮಾಡಿ ಇಟ್ಕೊಂಡಿರುವ ಸಕ್ಕರೆ ನೀರಲ್ಲಿ ಸ್ವಲ್ಪ ಸ್ವಲ್ಪ ಅಂದ್ರೆ ಮೂರರಿಂದ ನಾಲ್ಕು ಸೌಟ್ ಸಕ್ಕರೆ ನೀರನ್ನ ತೆಗೆದು ಆ ಪಾತ್ರೆಗೆ ಹಾಕಬೇಕು. ಸಕ್ಕರೆ ಅಚ್ಚು ಮಾಡೋದಕ್ಕೆ ಮೂರ್ನಾಲ್ಕು ಜನ ಇದ್ರೆ ರೆಡಿ ಮಾಡಿ ಇಟ್ಕೊಂಡಿರೋ ಸಕ್ಕರೆ ನೀರನ್ನ ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಹಿಡಿ. ಒಂದು ವೇಳೆ ಒಬ್ಬರೇ ಮಾಡ್ತಿರೋದು ಅಂತ ಹೇಳಿದ್ರೆ ಈ ಮೆಥಡ್ ಯೂಸ್ ಮಾಡಿ, ಇದು ಅನುಕೂಲ ಆಗುತ್ತೆ. ಸಕ್ಕರೆ ನೀರನ್ನ ಕೈ ಆಡ್ತಾ ಇರಿ, ಅದು ಚೆನ್ನಾಗಿ ಕುದಿಯೋದಕ್ಕೆ ಶುರು ಆಗುತ್ತೆ. ಕುದ್ದು ಕುದ್ದು ಈ ರೀತಿ ನೊರೆ ಬರುತ್ತೆ. ನೊರೆ ಬಂದ ಮೇಲೆ ಅದು ಇನ್ನೊಂದು ಸ್ವಲ್ಪ ಕುದ್ದ ಮೇಲೆ ಈ ರೀತಿಯಾದಂಥ ಒಂದು ಹದಕ್ಕೆ ಬರುತ್ತೆ. ಈಗ ಈ ಒಂದು ಹದ ಏನಿದೆ ಇದು ಅಚ್ಚಿಗೆ ಹಾಕೋದಕ್ಕೆ ಪರ್ಫೆಕ್ಟ್ ಆದಂಥ ಒಂದು ಹದ. ಇದನ್ನ ನೀವು ಬೇಗ ಬೇಗ ಸಕ್ಕರೆ ಅಚ್ಚಿನ ಮಣೆಗೆ ಒಂದು ಸೌಟಿನ ಸಹಾಯದಿಂದ ಹಾಕೋಬೇಕು. ಸ್ವಲ್ಪ ಲೇಟ್ ಆದರೂ ಕೂಡ ಈ ಹದ ಗಟ್ಟಿ ಆಗಿಬಿಡುತ್ತೆ. ಅಚ್ಚೊಳಗಡೆ ಹಾಕುವಾಗ ಅಚ್ಚಿನ ಮಣೆ ಬಿಟ್ಟೋಗುತ್ತೆ ಅನ್ನೋ ಕಾರಣಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿರೋದು. ಅಚ್ಚೊಳಗಡೆ ಹಾಕಿದ ತಕ್ಷಣ ಅದನ್ನು ತೆಗೆಯೋದಕ್ಕೆ ಹೋಗಬೇಡಿ. ಅದು ಅಚ್ಚೊಳಗಡೆ ಹೋಗಿ ಕರೆಕ್ಟಾಗಿ ಡಿಸೈನ್ ಎಲ್ಲ ಹಿಡ್ಕೊಂಡ್ಮೇಲೆ ಒಂದೆರಡು ನಿಮಿಷ ಬಿಟ್ಟು ನಿಧಾನಕ್ಕೆ ಅದನ್ನು ತೆಗಿಬೇಕು. ಸುಗ್ಗಿ ಹಬ್ಬ ಸಂಕ್ರಾಂತಿಗೆ ಸಕ್ಕರೆ ಅಚ್ಚು ರೆಡಿ ಆಯಿತು. ನೋಡಿ ಸ್ನೇಹಿತರೆ, ಸಕ್ಕರೆ ಅಚ್ಚಿನ ಮಣೆಯಿಂದ ಸಕ್ಕರೆ ಅಚ್ಚು ಎಷ್ಟು ಸುಲಭವಾಗಿ ಆಚೆ ಬರ್ತಾ ಇದೆ ಅಂತ. ಆನೆ, ಒಂಟೆ, ಕುದುರೆ, ಕಳಶ, ಗಂಡಬೇರುಂಡ ಮುಂತಾದ ವಿವಿಧ ರೀತಿಯ ಡಿಸೈನಲ್ಲಿ ಸಕ್ಕರೆ ಅಚ್ಚು ರೆಡಿಯಾಗಿದೆ. ಇಲ್ಲಿ ನಾವು ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಫುಡ್ ಕಲರ್ನ ಯೂಸ್ ಮಾಡಿಲ್ಲ. ಅಡುಗೆ ಅರಿಶಿನದ ಪುಡಿ ಹಾಕಿ ಒಂದಷ್ಟು ಹಳದಿ ಬಣ್ಣದ ಸಕ್ಕರೆ ಅಚ್ಚುಗಳನ್ನು ಕೂಡ ಮಾಡಿದ್ದೇವೆ. ಸಕ್ಕರೆ ಅಚ್ಚಿನ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.